ಹೋಳಿಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ.
ಹಾಂ.
ಹಾ ಹಾ. ಇಂತ ಇದನ್ನ ಮುತ್ತೈದೆಯರ ಐದ್ ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಹ್ಞೂ, ಐದು ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ.
ಹಾ. ಸಿದ್ದರಾಮಯ್ಯ ಈ ದೆ- ರಾಜ್ಯಕ್ಕ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, siddaramaiah ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿತ್ತ ಮಾಡೇನಿ.
ಹಾ. ಹಾ ಹಾ.
ಮತ್ತು Siddaramaiahನ ಬದ್ದಲ ಪೂಜಾರಿನ Siddaramaiahನ ಮಾಡೇದಿವು.
ಹಾ ಹಾ. ಹಾ ಹಾ. ಆಯ್ತು. ಈಗ ಎಷ್ಟ್ ಕಂತ್ ಬಂದವ ನಿಂಗ?
ನಂಗೆ ಹತ್ತು ಕಂತ ಬಂದ.
ಹತ್ತು ಕಂತ್ ಬಂದವ. ಎಲ್ಲಾರು ಬಂಗಾರ ಟ್ರೇಜರಿ ಇದ್ ಮಾಡ್ರ, ನೀ ಹೋಳಿಗೆ ಮಾಡ್ಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡೋದ್ರಿ?
ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಜಗನ್ ಜಗತ್ತ ಜಗನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾ.
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟತಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾ ಹಾ. ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ.
ನಮಗ್ ಬ್ಯಾಡ್ರಿ ಅದು. ನಮಗ್ ಬ್ಯಾಡ್ರಿ ಅದು.
ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾ. ಹಾ ಹಾ. ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ?
ಕೊಟ್ಟದವ್ರಿ.
ಹಾ ಹಾ. ನಿನ್ನ ಹೆಸರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೂಲಿ.
ಹಾ ಹಾ. ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡಬೇಡ್ರಿ.
ಹಾ. ಹಾ ಹಾ.
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾ.
ಹರಿದವ್ರೆಲ್ಲ ದುಡ್ದು ಹೊಟ್ಟೆ ತುಂಬ.
ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾ, ಅನುಕೂಲ ಆಗೈತಿ.
ಹಾ.
ಎಲ್ಲಾರ ನಿನ್ನ ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ.
ಹಾ. ಏ ಸುಡ್ಡಾಟಿ ಅವ್ರ ಎಲ್ಲಾರು ಕೊಟ್ಟು.
ಸುಟ್ಟ ಟೂರ್ ತಗೋ.
ಏ ಬರ.
ಹಾ, ನಿಮ್ಮ ಹೆಸ್ ಹೇಳ್ರಿ.
siddaramaiah ನಮ್ಗೆ ಒಳ್ಳೇದ್ ಮಾಡ್ಯಾನ
siddaramaiah ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾವು ಮುತ್ತೈದೆಯರಿಗೆ ಮಾಡಿದ್ವು.
ನಾ ಮುತ್ತದಾರಿ ಮಾಡೇನಿ ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ.
ಹೋಳಿಗೆ ಹೋಳಿಗೆ ಊಟ ಹಾಕಿ.
ನಿಮಗೆ ಎಷ್ಟು ಕಂತು ಬಂದಾವ್ರಿ?
ನಮಗೂ ಹತ್ತು
ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಡಬಡ ಅವ್ರು ಕೂಡಿ ನಮ್ ಸುಟ್ಟ ಟೂರ್.
ಹಾ ಹಾ ಹಾ. ಹಾ. ಒಟ್ಟು Siddaramaiahಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು.
ಹಾ. ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ್ವ ಹಟ್ಟಿ ಮನಿ.
ಹಾ ಹಾ. ಆಯ್ತು.
ಅವ್ರು ಇಲ್ಲ.